ಎಲ್ರಿಗೂ ನಮಸ್ಕಾರ. Welcome back to CSJchannel. ಇವತ್ತು ನಾನು ಹಸಿ ragi ತೆನೆಯಿಂದ ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ. ragi ತೆನೆ ಹಸಿದು ಸಿಕ್ಕಾಗ ಈ ರೀತಿ ರೆಸಿಪಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈಗ ಇಷ್ಟು ಹಸಿ ragi ತೆನೆ ಇದೆ, ಅದನ್ನು ಸ್ಟವ್ ಆನ್ ಮಾಡಿಕೊಂಡು ಎಲ್ಲ ragi ತೆನೆನ ಈ ರೀತಿಯಾಗಿ ಬೆಂಕಿಲಿ ಸುಟ್ಕೋಬೇಕು. ಸುಟ್ಕೊಂಡು ಬಿಸಿ ಇದ್ದಾಗಲೇ ಚೆನ್ನಾಗಿ ಉಜ್ಕೋಬೇಕು. ಚೆನ್ನಾಗಿ ಉಜ್ಜಿ ಅದರಲ್ಲಿರೋ ಹೊಟ್ಟೆಲ್ಲ ತೆಗಿಬೇಕು. ಹೊಟ್ಟನ್ನು ತೆಗೆದು ಮತ್ತು ಒಂದು ಬೌಲ್ ಇಟ್ಕೊಂಡು ಅದಕ್ಕೆ ಎಲ್ಲ ಹಾಕಿ ನೀರು ಹಾಕ್ಬಿಟ್ಟು ಒಂದು 2 ಅವರು ಚೆನ್ನಾಗಿ ನೆನೆಸ್ಬೇಕು. 2 ಅವರ್ ನೆನೆಸಿದ ನಂತರ ಮತ್ತೆ ನೀರು ಹಾಕಿ ಒಂದು 2-3 ಸಲ ಚೆನ್ನಾಗಿ ತೊಳೆದು ಅದರಲ್ಲಿರೋ ಹೊಟ್ಟೆಲ್ಲ ತೆಗಿಬೇಕು. ತೆಗೆದ್ಮೇಲೆ ಈ ರೀತಿಯಾಗಿ ಬರುತ್ತೆ. ಇದನ್ನು ಜಾರಿಗೆ ಹಾಕಿ ದೋಸೆ ಹಿಟ್ಟಿನ ಅದಕ್ಕೆ ರುಬ್ಕೋಬೇಕು. ಅದಕ್ಕೆ ಮಸಾಲ ಬಂದು ಒಣಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಜೀರಿಗೆ ಇಷ್ಟನ್ನು ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಯಾವ ರೀತಿ ಅಂದರೆ ದೋಸೆ ಹಿಟ್ಟಿನ ಅದಕ್ಕಿರಬೇಕು ಆ ರೀತಿ ಇದೆ. ನುಣ್ಣಗೆ ರುಬ್ಕೋಬೇಕು. ದಪ್ಪ ದಪ್ಪ ಇದ್ದರೆ ದೋಸೆ ಚೆನ್ನಾಗಿ ಬರಲ್ಲ. ರುಬ್ಕೊಂಡ ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ದೋಸೆ ಹಿಟ್ಟಿನ ಅದಕ್ಕಿದೆ ಇವಾಗ ನೋಡಿ, ಈ ರೀತಿ ಇದ್ದರೆ ಸಾಕು. ಇಲ್ಲಿ ಹಂಚು ಕಾದಿದೆ, ಅದಕ್ಕೆ ದೋಸೆ ಹಾಕಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಹಸಿ ragi ತೆನೆ ಸಿಕ್ಕಾಗ ಊರ ಕಡೆ ಹಳ್ಳಿ ಕಡೆ ಎಲ್ಲ ಸಿಗುತ್ತೆ. ಇದನ್ನು ನಾವು ಚಿಕ್ಕದ್ರಲ್ಲೆಲ್ಲ ತಿಂತಾಯಿದ್ವಿ. ಇವಾಗ ಯಾವಾಗ ಸೀಸನ್ನು ಊರ ಕಡೆಗೆ ಹೋಗ್ತೀವಿ ಆ ಸೀಸನಲ್ಲಿ ಸಿಕ್ಕಾಗ ಈ ರೀತಿಯಾಗಿ ದೋಸೆ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದು ರೇರ್ ರೆಸಿಪಿ, ಇದು ಟ್ರೆಡಿಷನಲ್ ರೆಸಿಪಿ ಆಗಿರೋದ್ರಿಂದ ಅಪರೂಪ ಇದು ಸಿಗೋದು. ಸಿಕ್ಕಾಗ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಈ ರೀತಿಯಾಗಿ ದೋಸೆನ ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿಯಾದ ಹಸಿ ragi ತೆನೆ ಮಸಾಲೆ ದೋಸೆ ರೆಡಿಯಾಗುತ್ತೆ. ನಾನಿವತ್ತು ಇದ್ರ ಜೊತೆ ಬದನೆಕಾಯಿ ಗೊಜ್ಜು ಮಾಡಿದ್ದೀನಿ. ತುಂಬ ಕಾಂಬಿನೇಷನು ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.